ಹ್ಮ್, ಸರಿ ಕಣವ್ವ ಗೌರಿ, ನಾವು ಹೋಗಿ ಬರ್ತೀವಿ ತಗರವ, ಬಸ್ಸಿಗೆ ಲೇಟ್ ಆಗ್ತೈತಿ ಮತ್ತೆ. ಹ್ಞೂ ನಮ್ಮ, ಹೋಗುವಂತೆ. ಇನ್ನು ಬಸ್ ಬರಕ ಅರ್ಧ ತಾಸು ಟೈಮ್ ಐತೆ. ಬಾರವ್ವ, ಕೂಡು ಬಾ, ಚೇರಿ ಮೇಲೆ ಕುಂಕುಮ ಕೊಡ್ತೀನಿ ಬಾ. ಹಾ ಸರಿ ಕಣವ್ವ. ಮತ್ತೆ ದೇವ್ರ ಮನೆಯಲ್ಲಿ ಕುಂಕುಮ ಕಾಣ್ತಿಲ್ಲ, ಬೆಳಗ್ಗೆ ಪೂಜೆ ಮಾಡಿದ್ರಲ್ಲ, ಕುಂಕುಮ ಎಲ್ಲಿಟ್ಟಿದ್ರ ಅತ್ತೆ? ಅದ ಅವ ಹೊರಗಡೆ ಹೊಸ್ತಿಲಿಗೆ ಸ್ವಲ್ಪ ಪೂಜೆ ಮಾಡಿ ಅಲ್ಲೇ ಟೀ ತರ ಇಟ್ಬಿಟ್ಟಿ ನೋಡ, ನೆನಪ ಇಲ್ಲ ದೇವ್ರ ಮನೆಗೆ ಹೋಗಿ ಇಡಾಕ, ಅಲ್ಲೇ ಟೀ ಮೇಲೆ ಐತ್ ನೋಡವ. ಹೌದಾ ಅತ್ತೆ? ಹ್ಮ್ ಸರಿ ರೀ ಅತ್ತೆ. ಹ್ಮ್, ಬಾ ಅಮ್ಮ, ಕೂಡು ಬಾ, ಕುಂಕುಮ ಕೊಡ್ತೀನಿ ಬಾ. ಹ್ಮ್ ಸರಿ ಕಣವ್ವ. ಸರಿ ಕಣವ್ವ, ನಾವಿನ್ನು ಹೋಗಿ ಬರ್ತೀವಿ. ಹಾ ಸರಿ ಅಮ್ಮ. ಹೌದು, ಹಳೆಯಂದ್ರು ನಿಮ್ಮ ಮಾವ ಕಾಣವಲ್ರು, ಹೇಳಿ ಹೋಗ್ತಿದ್ವಿ, ಎಲ್ಲಿಗೆ ಹೋಗ್ಯಾರ? ಹೊರಕ್ ಹೋಗ್ಯಾರ ಏನು? ಹ್ಞೂ ನಮ್ಮ, ಇನ್ನೂ ಹೊಲ್ದಾಗ ಏನೋ ಸ್ವಲ್ಪ ಕೆಲಸ ಐತೆ ಅಂತ ಅದಕ್ಕೆ ಹೋಗ್ಯಾರ. ಹ್ಮ್ ಅವ್ರು ಬರೋದು ಲೇಟ್ ಆಗ್ತೈತೆ ತಗಾರಮ್ಮ, ಹೋಗಿ ಬರ್ರಿ ನೀವು. ಹೌದೇನಾ? ಹ್ಞೂ ಸರಿ ತಗಾರವ ಹಾಗಾದ್ರ. ಹ್ಞೂ ಬೀಗ್ರ, ಹೋಗಿ ಬರ್ತೀವಿ ತಗೋರಿ ನಾವು. ಹ್ಞೂ ಸರಿ ಕಣ್ರಿ, ಹ್ಞೂ ಹೋಗಿ ಬರ್ರಿ. ಇನ್ನೊಂದು ನಾಲ್ಕು ದಿನ ಇರಂದ್ರ ಹೊಲ್ದಾಗ ಅಲ್ಲಿ ಕೆಲಸ ಐತೆ ಅಂತೀರಿ. ಹ್ಞೂ ಸರಿ ತಗೊಳ್ರಿ, ಹೋಗಿ ಬರ್ರಿ. ಹ್ಞೂ ಸರಿ ಕಣ, ನಾವೇನು ಮಾಡ್ರಿ. ಹ್ಞೂ ನಿನ್ ಗಂಡ ನಿಮ್ಮ ಮಾವ ಬಂದ್ರ ಹೇಳ್ಬಿಡು, ಹ್ಞೂ ಬೀಗ್ರು ಹೋದ್ರು ಅಂತ ಹೇಳ್ಬಿಡು. ಹಾ ಸರಿ ಕಣಮ್ಮ. ಹ್ಞೂ ಸರಿ ಬೀಗ್ರ, ಮಗಳಾಳಿ ಏನಂದ್ರು ಕಳಿಸ್ಲಿಲ್ಲ ನಮ್ಮೂರಿಗೆ. ನೀವ ನಾಲ್ಕು ದಿನ ಇದ್ದೋಗಂತ್ರಿ ಬರ್ರಿ, ಬೇಕಾರೆ ಅವ್ರನ್ನ ದಸರಾ ಕಳಿಸ್ತೀನಿ ಅಂತೀರಲ್ಲ, ಅವಾಗ ಅವ್ರನ್ನ ಕಳ್ಸಂತ್ರಿ. ನೀವು ನಿಮ್ಮ ಮನೆಯವರು ಬರ್ರಿ, ಒಂದ್ ನಾಲ್ಕು ದಿನ ಇದ್ದು ಹೋಗುವಂತ್ರಿ. ಹ್ಞೂ ಸರಿ ಕಣ್ರಿ, ನೋಡ್ತೀವಿ ತಗೋರಿ, ಬರ್ತೀವಿ ತಗೊಳ್ರಿ.
ಹ್ಮ್, ಸರಿ ಬೀಗ್ರ. ಹಾ ಸರಿ ಮಗಳ, ಹೋಗಿ ಬರ್ತೀವಿ ನಾವು.
ಹಾ ಸರಿ ಅಪ್ಪಯ್ಯ.
ಅಲ್ವೇ, ನಾವ್ ಬಂದು ಅರ್ಧ ತಾಸಾತು. ಹ್ಮ್, ಗೌರಿನು ಇನ್ನೊಂದ್ ಅರ್ಧ ತಾಸ್ನಾಗ ಬಸ್ ಬರುತ್ತಾ ಅಂತ ಹೇಳಿದ್ಲು. ಹ್ಮ್ ಅರ್ಧ ತಾಸಾಯ್ತು, ಏನ್ ಬಸ್ ಏನ್ ಬರ್ತಾ ಇಲ್ಲಲ್ಲ, ಏನೋ ಅಲ್ಲಿ ಹೋಗ್ಬಿಟ್ಟೈತಿ ಏನ. ಇಲ್ಲಿ ಕೇಳೋಕೂನು ಯಾರಿಲ್ಲ. ಈ ಅಂಗಡಿಯಾಗ ಅದಾರ ಬಿಡು, ಒಳಗದಾರ. ಏನು ಬಸ್ ಗಿಸ್ ಮಿಸ್ ಆಗ್ಬಿಟ್ಟೈತಿ ಏನ ಹಂಗಾರ.
ಹೌದು ರೀ, ನಾನು ಆವಾಗ್ಲಿಂದನೂ ನಾನು ಅದನ್ನೇ ಅನ್ಕೊಳಕತ್ತೀನಿ, ಎಲ್ಲಿ ಬಸ್ ಮಿಸ್ ಆಗ್ಬಿಟ್ಟೈತಿ ಏನ, ಅಲ್ಲೇ ಬಂದೀವಿ ಅಂತಂದು ನನಗೂ ಅದ ಅನ್ಸಕತ್ಬಿಟ್ಟೈತಿ. ಮತ್ತೆ ಬಸ್ ಮಿಸ್ ಆದ್ರ ಮೂರ್ ತಾಸು ಇಲ್ಲೇ ಕೊಡ್ಬೇಕಲ್ರಿ, ಇಲ್ಲಿ ಆಟೋನು ಯಾವ ಓಡಾಡ್ತಿಲ್ಲ, ಆ, ಏನ್ ಮಾಡಾಕು ನನಗೂ ಗೊತ್ತಾಗ್ತಾ ಇಲ್ವಲ್ಲ ರೀ.
ಹ್ಮ್ ಇರು, ಇನ್ನೊಂದು ಹತ್ತು ನಿಮಿಷ ನೋಡೋಣ. ಹ್ಮ್, ಬಂದ್ರ ಸರಿ, ಇಲ್ಲಂದ್ರ ಅಳಿಯಂದ್ರಗಾಲು ಬೀಗರ್ಗಾಗ್ಲು ಫೋನ್ ಮಾಡಿದ್ರಾಯ್ತು. ಆ, ಯಾರಾದ್ರೂ ಹ್ಮ್, ಕಳಿಸ್ತಾರ ಗಾಡಿ ತಗೊಂಡು. ಆ ಕಡೆ ಪಕ್ಕದ ಸಿಟಿ ತನಕ ಬರ್ತಾರ. ಆಮೇಲೆ ಆ ಕಡೆ ಜಗ್ಗಿ ಬಸ್ ಇರ್ತಾವ, ಆ ಕಡೆ ಹೋಗೋಣ ಬೇಕಿದ್ರ.
ಹಾ ಸರಿ ಕಣ್ರಿ.
ಅದೇ ಅಲ್ಲಿ ನಮ್ಮ ಅಳಿಯನ್ ತರ ಕಾಣಿಸುತ್ತಿಲ್ಲ, ಯಾವ್ದೋ ಹುಡುಗಿ ಜೊತೆ ನಿಂತಿದಾರ. ಹ್ಮ್, ಯಾರದು? ಆ ಹುಡುಗಿನೂ ನಾನು ಎಲ್ಲಿ ನೋಡಿಲ್ಲ, ಯಾರದು? ಅವ್ರು ನಮ್ಮ ಅಳಿಯಂದ್ರ ಅಲ್ಲ. ತಡಿ ಅವ್ರನ್ನ ಕೇಳೋಣ. ರೀ ರೀ.
ಹಾ, ಏನ್ ಹೇಳು, ಇಲ್ಲೇ ಇದೀನಲ್ಲ, ಯಾಕೆ ರೀ ರೀ ಅಂತಿದ್ಯಾ? ಕೇಳಿಸ್ತಾ ಇದೆ, ಏನ್ ಹೇಳು.
ಹ್ಮ್, ಸ್ವಲ್ಪ ಆ ಕಡೆ ನೋಡಿ, ಅಲ್ಲಿ ನಮ್ಮ ಅಳಿಯಂದ್ರಲ್ವಾ ಅಲ್ಲಿ ನಿಂತಿರೋದು ಒಂದು ಹುಡುಗಿ ಜೊತೆ.
ಎಲ್ಲಿ? ಆ ಕಡೆನಾ? ಇರು. ಏನೋಪ್ಪ, ನನಗೂ ಸರಿ ಕಾಣಿಸ್ತಿಲ್ಲ. ಏನ್ ಅಳಿಯಂದ್ರ ಅಲ್ಲ ಅನ್ಸುತ್ ಬಿಡು. ಅಳಿಯಂದ್ರ ಆದ್ರ ಆ ಹುಡ್ಗಿ ಜೊತೆ ಯಾಕೆ ನಿಂತಿದ್ರು? ಯಾವ್ದೋ ಒಂದ್ ಹುಡ್ಗಿ ನಿಂತೈತೆ ಅದ್ರಾಗ. ಆ, ನಮ್ಮ ಅಳಿಯಂದ್ರ ಏನೋ ಕೆಲಸ ಐತೆ ಅಂತಂದು ಆ, ಅವ್ರಪ್ಪನ ಅವನು ಎಲ್ಲಿಗೋ ಹೋಗ್ಯಾರ. ಇಲ್ಲಿ ಯಾಕೆ ಬರ್ತಾರ ಅವ್ರ ಅಳಿಯಂದ್ರು? ಅವ್ರಲ್ಲ ಅನ್ಸುತ್ತೆ ಬಿಡು.
ರೀ, ಅದು ಅಳಿಯಂದ್ರೆ ನಿಮಗೆ ಸರಿ ಕಣ್ ಕಾಣಿಸ್ತಿಲ್ಲ. ತಗೊಳ್ಳಿ, ಈ ಬ್ಯಾಗ್ ಹಿಡ್ಕೊಂಡ್ ಇಲ್ಲೇ ನಿಂತಿರ್ರಿ, ನಾನು ಹೋಗಿ ಆ, ನೋಡ್ಕೊಂಡ್ ಬರ್ತೀನಿ.
ಹಾ ಸರಿ ಆಯ್ತು. ಹಾ ಹೋಗ್ಬಾ ಹೋಗ್ ಹಂಗಾರ.
ಯಾಕೆ ಶಿವ ಈ ಊರಿಗೆ ಬಂದಾಗ್ಲಿಂದ ನನ್ ಮೀಟೇ ಆಗಿಲ್ಲ, ಏನ್ ನನ್ ಮರ್ತ್ ಬಿಟ್ಟಿಯಾ ನಿನ್ ಹೆಂಡತಿ ಹತ್ರ ಹೋಗಿ?
ಏ ರೇಷ್ಮಾ, ಎಂತ ಮಾತಾಡ್ತಿ? ನೀನ್ ಮರ್ತೀನ ನಾನ್? ಇನ್ನ ನಾನು ಹೇಳ್ತೀನಿ ಮರ್ತೀನಿ, ನೀನ್ ಮರಿಯಲ್ಲ ನಾನು.
ಏನಿದು, ನಮ್ಮ ಅಳಿಯಂದ್ರೆ ಈ ತರ ಒಂದ್ ಹುಡುಗಿ ಜೊತೆ ಮಾತಾಡಕತ್ತಾರ, ನನ್ ಮಗಳನ್ನ ಮರಿತಾರಂತ ಇವಳನ್ನ ಮರಿಯಲ್ಲಂತ. ಯಾರು ಇವಳು? ಹ್ಮ್, ಮತ್ತೆ ಯಾಕೆ ನಾನು ಇಷ್ಟು ದಿನ ಮೀಟ್ ಆಗಿಲ್ಲ? ನೀನ್ ಊರಿಗೆ ಬಂದು ಹದಿನೈದು ದಿನ ಆಯ್ತಿಲ್ಲ, ಇವತ್ತು ಮೀಟ್ ಆಗಿದೀಯ ನೋಡು. ಮತ್ತೆ ಯಾಕೆ ಇಷ್ಟು ದಿನ ಮೀಟ್ ಆಗ್ಲಿಲ್ಲ ನನ್ನ?
ಹ್ಮ್, ಅದು ಆಗಲ್ಲ ರೇಷ್ಮಾ. ಆ ಅಪ್ಪ ಅಮ್ಮ, ನನ್ನ ಹೆಂಡತಿ ಎಲ್ರೂ ಇರ್ತಾರಲ್ಲ, ಅದು ಬಾಳ ದಿನಕ್ಕೆ ಊರಿಗೆ ಬಂದಿನಿ, ಬರೀ ಹೊರಗಡೆ ಬಂದ್ರ ಮತ್ತೆ ಅವರು ಡೌಟ್ ಪಡ್ತಾರಂತಂದು ನಾನು ಅದಕ್ಕ ನಿನ್ ಮೀಟ್ ಆಗ್ಲಿಲ್ಲ. ಹ್ಮ್, ಅದ್ರಾಗೂ ನಮ್ಮ ಅತ್ತೆ ಮಾವನು ಬಂದಿದಾರ, ಮತ್ತೆ ಅವ್ರಿಗೂ ಮತ್ತೆ ನಮ್ ವಿಷಯ ಗೊತ್ತಾದ್ರ ಹೆಂಗಂತಂದು ನಿನಗ್ ಸರಿಗೂ ಫೋನು ಸಹ ಮಾಡಕ್ ಆಗ್ಲಿಲ್ಲ. ಇವತ್ತು ನಮ್ಮ ಅತ್ತೆ ಮಾವ ಹೊಂಟಿದಾರ ಊರಿಗೆ. ಆ, ಇನ್ಮೇಲಿಂದ ಇದೇ ಜಾಗದಲ್ಲಿ ಮೀಟ್ ಆಗೋಣ, ಸರಿನಾ?
ಹೌದಾ? ಹ್ಞೂ ಸರಿ. ಹ್ಞೂ, ಭಾಳ ದಿನಕ್ಕೆ ಮೀಟ್ ಆಗಿಯಾ, ನನ್ಗೆ ಏನಾದರೂ ಕೊಡು ಮತ್ತೆ.
ಹ್ಮ್ ಹ್ಮ್, ಇಷ್ಟ್ ಸಾಕಾ?
ಹಾ ಶಿವಿ, ಇವತ್ತಿಗೆ ಇಷ್ಟು ಸಾಕು. ಏನ್ ಅಳಿಯಂದ್ರ ಹ್ಮ್, ಬೇರೆ ಹುಡುಗಿ ಜೊತೆ ಈ ತರ ಮಾಡ್ತಾ ಇದ್ದಾರೆ. ಹ್ಮ್, ಅಳಿಯಂದ್ರ ಈಗ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನನ್ನ ಮಗಳಿಗೆ ಮೋಸ ಮಾಡ್ಬಿಟ್ರು. ಇದನ್ನ ಹ್ಮ್, ನನ್ನ ಮಗಳಿಗೆ ಹ್ಮ್, ಬೀಗರಿಗೆ ಹೇಳ್ಬೇಕು.
ಏ ಇವಳೇ, ಬಸ್ ಬಂತ, ಹೋಗೋಣ.
ಹಾ ರೀ, ಬಂದೆ. ಹ್ಮ್, ಈಗಂದ ಊರಿಗೆ ಹೋಗೋಣ, ಆಮೇಲೆ ಗೌರಿಗೆ ಫೋನ್ ಮಾಡಿ ನಿನ್ ಗಂಡ ಈಗೀಗ ಅಂತಂದು ಹೇಳೋಣ. ಈಗ ಮತ್ತೆ ಬಸ್ ಬಂತು, ಈಗ ಮತ್ತೆ ಅವ್ರ ಊರ್ ಮನೆಗೆ ಹೋಗಿ ಬರತ್ಲೆ ಲೇಟ್ ಆಗ್ಬಿಡ್ತೈತಿ. ಆಮೇಲೆ ಊರಿಗೆ ಹೋಗಿ ಫೋನ್ ಮಾಡಿ ಗೌರಿಗೆ ಎಲ್ಲ ವಿಷಯನೂ ಹೇಳ್ತೀನಿ.
ಅಲ್ವೇ, ಅಲ್ಲಿ ನಿಂತಿರೋದು ಅಳಿಯಂದ್ರ ನನ್ ನೋಡ್ಕೊಂಬರಕ್ ಹೋದಕ್ಕಿ ಆ ಕಡೆ ಹೋಗ್ಬಿಟ್ಟಿ. ಬಸ್ ಬರಕತ್ತೈತ್ ನೋಡಲ್ಲಿ. ಹ್ಮ್ ನೋಡ್, ಅವ್ರು ಅಳಿಯಂದ್ರನ ಯಾಕ್ ಮುಖ ಈ ತರ ಮಾಡ್ಕೊಂಡಿದ್ಯಾ?
ಇಲ್ಲಿ ನಡೆದಿರೋ ವಿಷಯನ ಇವ್ರಿಗೆ ಹೇಳ್ಬಾರ್ದು, ಹ್ಮ್ ಸುಮ್ಮನೆ ಬೇಜಾರಾಗ್ತಾರೆ. ಹ್ಮ್ ಇದನ್ನ ಫಸ್ಟ್ ಗೌರಿಗೆ ಹೇಳೋಣ ಬಿಡು. ಹ್ಮ್, ಏನಿಲ್ಲ ಬಿಡ್ರಿ, ಆ ಅವರು ನಮ್ ಶಿವ ಅಲ್ಲ ಬಿಡ್ರಿ, ಯಾರೋ ಅವ್ರು ಬೇರೆಯಾರ. ನಾನು ನಮ್ ಶಿವನ ಮಾಡಿ ಹೋಗಿ ನೋಡಕ್ ಹೋಗಿದ್ದೆ, ಅಲ್ಲಿ ಹತ್ರ ಬಂದಾಗ ಗೊತ್ತಾಯ್ತು. ಹ್ಮ್ ನಮ್ ಶಿವ ಅಲ್ಲ ತಗೋರಿ. ಹ್ಮ್ ಬಸ್ ಬಂದ್ ನಡ್ರಿ ಹೋಗೋಣ.
ಹ್ಮ್, ಸರಿ ಆಯ್ತು ಬಾ.
ಹ್ಮ್, ಸರಿ ಫ್ರೆಂಡ್ಸ್, ಮೇಲಿಂದ ಇಷ್ಟು ದಿನ ನಮ್ಮ ಚಾನಲಲ್ಲಿ ಬರೀ ಖುಷಿ ತರದ ವಿಡಿಯೋನ ಹಾಕ್ತಿದ್ವಿಯಲ್ಲ, ಇನ್ಮೇಲಿಂದ ಸ್ಯಾಡ್ ತರದ ವಿಡಿಯೋನ ಹಾಕಕ್ಕಂತಂದು ಈ ತರ ಕ್ರಿಯೇಟ್ ಮಾಡಿದೀನಿ. ಈ ವಿಡಿಯೋ ಈ ತರ ಮಾಡಿದ್ದೀನಲ್ಲ, ಇದು ಚೆನ್ನಾಗೈತಾ ಇಲ್ಲ ಹೇಳಿ. ಚೆನ್ನಾಗೈತೆ ಅಂದ್ರೆ ಇದನ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರ ಶಿವನ ಒಳ್ಳೆಯನ್ನಾಗಿ ಮಾಡ್ತೀನಿ. ಹ್ಮ್ ಸರಿ ತಗೊಳ್ಳಿ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು.